ಸ್ವಾಗತ ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ವಿಜ್ಞಾನ, ವರ್ಗ 7ನೇ ತರಗತಿ. ಇಲ್ಲಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರ ಪತ್ರಿಕೆನ ಎರಡೂ ಕೂಡ ಮಾಡಲಾಗಿದೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವು ಎಕ್ಸಾಮ್ಗೆ ಬರುವಂಥ SA 2 question paper. ಪ್ರಶ್ನೆ 1, ಬಿಟ್ಟ ಸ್ಥಳ ತುಂಬಿರಿ. ಚಲಿಸಿದ ದೂರವನ್ನು ಕಂಡುಹಿಡಿಯುವ ಸೂತ್ರ: ಚಲಿಸಿದ ದೂರ ಈಕ್ವಲ್ ಟು ಜವ ಇಂಟು ಕಾಲ. ಎರಡು ಅಥವಾ ಹೆಚ್ಚು ವಿದ್ಯುತ್ ಅಂಶಗಳ ಜೋಡಣೆಯನ್ನು ಬ್ಯಾಟರಿ. ಇನ್ನು ಕೀಟಗಳು, ಚಿಟ್ಟೆಗಳು, ಜೇನುಹುಳುಗಳು ಮತ್ತು ಪಕ್ಷಿಗಳು ಹೂ ಬಿಡುವ ಸಸ್ಯಗಳ ಡ್ಯಾಶ್ಗೆ ಪರಾಗಸ್ಪರ್ಶ ಸಹಾಯ ಮಾಡುತ್ತದೆ. ಒಂದು ಸಸ್ಯದ ಪ್ರಜನನ ಭಾಗ ಹೂವು. ಇನ್ನು ಹೊಂದಿಸಿ ಬರೆಯಿರಿ. ಮೊಗ್ಗುವಿಕೆಗೆ ಡಿ ಈಸ್ಟ್, ತುಂಡಾಗುವಿಕೆಗೆ ಸಿ ಸ್ಟೆರೋಗೆರ್, ಪೀನ್ ಮಸೂರಗೆ ಎ ಮಿಥ್ಯ ಪ್ರತಿಬಿಂಬ, ನಿಮ್ನ ಮಸೂರಗೆ ಬಿ ಸತ್ಯ ಪ್ರತಿಬಿಂಬ. ಈ ಕೆಳಗಿನ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಕ್ತವನ್ನು ಕೆಂಪಾಗಿ ಕಾಣುವಂತೆ ಮಾಡುವುದು ಎಲೆಯ ಮೇಲಿರುವ ಸಣ್ಣ ರಂಧ್ರಗಳೇ ಪತ್ರರಂಧ್ರಗಳು. ಜವ ಅಂದರೇನು? ಜವ ಅಂದ್ರೆ ಏನು? ಸಾರಿ, ಪ್ರಶ್ನೆ 3, ಸಾರಿ. ರಕ್ತವನ್ನು ಕೆಂಪಾಗಿ ಕಾಣುವಂತೆ ಮಾಡುವುದು ಯಾವುದು ಅಂದರೆ ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ಆನ್ಸರ್ ಇಲ್ಲಿದೆ ನೋಡಿ. ಆಮೇಲೆ ಜವ ಎಂದರೇನು? ಜವ ಅಂದರೆ ಏಕಮಾನ ಕಾಲದಲ್ಲಿ ಒಂದು ಕಾಯು ಚಲಿಸಿದ ದೂರವೇ ಅದರ ಜವ. ವಿದ್ಯುತ್ ಕೋಶದ ಸಂಕೇತದ ಉದ್ದಗೆರೆ ಏನನ್ನು ಪ್ರತಿನಿಧಿಸುತ್ತದೆ? ಅದು ವಿದ್ಯುತ್ ಕೋಶದ ಸಂಕೇತದ ಉದ್ದಗೆರೆ ಧನಾತ್ಮಕ ವಿದ್ಯುತ್ ರಾಗವನ್ನು ಪ್ರತಿನಿಧಿಸುತ್ತದೆ. ನೀರು ಸೋಂಕು ನಿವಾರಿಸಲು ಬಳಸುವ ಎರಡು ರಾಸಾಯನಿಕಗಳನ್ನು ಹೆಸರಿಸಿ. ಕ್ಲೋರಿನ್ ಮತ್ತು ಓಜೋನ್, ಇವು ಎರಡು ರಾಸಾಯನಿಕ ಕ್ರಿಯೆಗಳು. ಪ್ರಶ್ನೆ 4ರಲ್ಲಿ ಇಲ್ಲಿ ಪ್ರಶ್ನೆ 4, ಪತ್ರರಂಧ್ರಗಳೆಂದರೇನು? ಅವುಗಳ ಎರಡು ಕಾರ್ಯಗಳನ್ನು ತಿಳಿಸಿ. ಪತ್ರರಂಧ್ರಗಳೆಂದರೇನು? ಎಲೆಯ ಮೇಲ್ಮೇಲಿರುವ ಸಣ್ಣ ರಂಧ್ರಗಳೇ ಪತ್ರರಂಧ್ರ ಕಾರ್ಯ. ಅನಿಲಗಳ ವಿನಿಮಯಕ್ಕೆ ಪತ್ರರಂಧ್ರಗಳು ಸಹಾಯ ಮಾಡುತ್ತವೆ. ಬಾಷ್ಪ ವಿಸರ್ಜನೆ ಪತ್ರರಂಧ್ರಗಳ ಮೂಲಕ ಸಂಭವಿಸುತ್ತದೆ. ಇನ್ನು ಸ್ವಕೀಯ ಪರಾಗಸ್ಪರ್ಶ ಹಾಗೂ ಪರಕೀಯ ಪರಾಗಸ್ಪರ್ಶದ ನಡುವೆ ವ್ಯತ್ಯಾಸ ಬರೆಯಿರಿ. ಸ್ವಕೀಯ ಪರಾಗಸ್ಪರ್ಶ, ಪರಕೀಯ ಪರಾಗಸ್ಪರ್ಶಿ. ಪರಾಗವನ್ನು ಕೇಸರದಿಂದ ಅದೇ ಹೂವಿನ ಶಲಾಖೆಗೆ ವರ್ಗಾಯಿಸುವುದನ್ನು ಇದು ಒಳಗೊಂಡಿರುತ್ತದೆ. ಇದು ದ್ವಿಲಿಂಗ ಹೂವುಗಳನ್ನು ಮಾತ್ರ ಕಂಡುಬರುತ್ತದೆ. ಇದು ಒಂದು ಹೂವಿನ ಕೇಸರದಿಂದ ಪರಾಗವನ್ನು ಅದೇ ಸಸ್ಯದಿಂದ ಇನ್ನೊಂದನ್ನು ಹೂವಿನ ಶಲಾಖೆಗೆ ಅಥವಾ ಅದೇ ರೀತಿಯ ಬೇರೆ ಸಸ್ಯಕ್ಕೆ ವರ್ಗಾಯಿಸುವುದನ್ನು ಒಳಗೊಂಡಿರುತ್ತದೆ. ಇದು ಏಕಲಿಂಗಿ ಮತ್ತು ದ್ವಿಲಿಂಗಿ ಹೂವುಗಳಲ್ಲಿ ಕಂಡುಬರುತ್ತದೆ. ಇನ್ನು ಮೂರನೇದು ಹೂಗಳಲ್ಲಿ ನಿಷೇಚನ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ? ಹೂಗಳಲ್ಲಿ ಲಿಂಗಾಣುಗಳು ಸಂಯೋಗಗೊಂಡು ಉಂಟಾಗುವ ಕೋಶವನ್ನು ಯುಗ್ಮಜ ಎನ್ನುವರು. ಯುಗ್ಮಜ ಉಂಟು ಮಾಡುವ ಪುರುಷ ಲಿಂಗಾಣು ಮತ್ತು ಹೆಣ್ಣು ಲಿಂಗಾಣು ಸಂಯೋಗಗೊಳ್ಳುವ ಪ್ರಕ್ರಿಯೆಗೆ ನಿಷೇಚನ ಎನ್ನುವರು. ಯುಗ್ಮಜ ಮುಂದೆ ಭ್ರೂಣವಾಗಿ ಬೆಳೆಯುತ್ತದೆ. ಇನ್ನು ನಾಲ್ಕನೇದು, ಎರಡು ನಿಲ್ದಾಣಗಳ ನಡುವಣ ಅಂತರ 240 ಕಿಲೋಮೀಟರ್. ಒಂದು ರೈಲು ಈ ದೂರವನ್ನು ಕ್ರಮಿಸಲು 4 ಗಂಟೆ ತೆಗೆದುಕೊಂಡರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ನಡುವಿನ ಅಂತರ 240 ಕಿಲೋಮೀಟರ್, ತೆಗೆದುಕೊಂಡ ಸಮಯ 4 ಗಂಟೆ. ರೈಲಿನ ಜವ ಕ್ರಮಿಸಿದ ಒಟ್ಟು ದೂರ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ 240 ಡಿವೈಡೆಡ್ ಬೈ 4, 60 ಕಿಲೋಮೀಟರ್ ಗಂಟೆ. ವಿದ್ಯುತ್ ಪ್ರವಾಹದ ಶಾಖದ ಪರಿಣಾಮ ಅಥವಾ ವಿದ್ಯುತ್ ಪ್ರವಾಹದ ಉಷ್ಣತೆಯನ್ನು ಪರಿಣಾಮ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ. ಇದು ಐದನೇದಕ್ಕೆ ವಿದ್ಯುತ್ ಪ್ರವಾಹದ ಅಂದಾಗ. ಇನ್ನು ಆರನೇದು ಸಮತಲ ದರ್ಪಣ ಉಂಟು ಮಾಡುವ ಪ್ರತಿಬಿಂಬ ಲಕ್ಷಣಗಳನ್ನು ತಿಳಿಸಿ. ಆರನೇದು ಇಲ್ಲಿ ನೋಡಿ ಲಕ್ಷಣಗಳ ಇದ್ದಾವೆ. ಹೀಗೆ ಪ್ರತಿಯೊಂದು ಪ್ರಶ್ನೆಗೆ ಉತ್ತರಗಳನ್ನ ನೀಡಲಾಗ್ತಾ ಹೋಗ್ತಿದೆ. ಏಳನೇದು ಕೂಡ ನಿಮ್ನ ದರ್ಪಣಕ್ಕ. ಆಮೇಲೆ ಕಾಡಿನಲ್ಲಿ ಯಾವುದು ತ್ಯಾಜ್ಯವಿಲ್ಲ. ಒಂಬತ್ತನೇದು. ಹೀಗೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಲಾಗಿದೆ. ನಿಮಗೂ ಕೂಡ ಈ ಒಂದು ವಿಜ್ಞಾನದ ಪ್ರಶ್ನೆ ಪತ್ರಿಕೆ ಹಾಗೂ ಮಾದರಿ ಉತ್ತರ ಪತ್ರಿಕೆ SA 2 question paper video ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.